ನೀವು ಟ್ಯಾಕ್ಸ್ ತುಂಬ್ಕೋತೀರ ಅಂತಂದ್ಮೇಲೆ ನೀರಿನ ಕರ ಎಲ್ಲಾ ಕರ
ಬರ್ತಿಲ್ರಿ ಇದ್ರ?
ಹಾ, ಕಟ್ಕೊಂಡಾರ.
ಮತ್ತ ಅದನ್ನು
ಟ್ಯಾಕ್ಸ್ ಮತ್ತ್ ಈಗ ನೀವು ಟ್ಯಾಕ್ಸ್ ತುಂಬ್ಕೋತೀರ ಅಂತಂದ್ಮೇಲೆ ನೀರಿನ ಕರ ಎಲ್ಲಾ ಕರ
ಬರ್ತಿಲ್ರಿ ಇದ್ರ?
ಮತ್ತ್ ಇದು ಎಕ್ಸ್ಟ್ರಾ ಇದೆಯೇನ್ರಿ?
ಮೊದಲು
ನಾವ್ ಹೇಳತ್ತೇವಿ ಎರಡ್ ಸಾವಿರದ
ಬಿಟ್ಟಿಲ್ಲ ಸರ್, ಟ್ಯಾಂಕರ್ ಒಂದು
ಹಾ, ಮನಿ ಮನಿ ಬೋರ್ನು ಅದಾವ ಅಲ್ಲಿ.
ಮತ್ತ ಎರಡ್ ಸಾವಿರದ ಒಂದರಿಂದ ಇದನ್ನ ಹನ್ನೊಂದರಿಂದ ಟ್ಯಾಕ್ಸ್ ಕಟ್ಸ್ಕೊಂಡ್ ಬಂದಾರ್ರಿ ನಮ್ ಕಡೆಯಿಂದ. ಮತ್ತ ಅವಾಗನು ನೀರಿಂದು ಅವನ್ನೆಲ್ಲ ಇಸ್ಕೊಂಡಾರ, ಮಾಡ್ಯಾರ ಅವ್ರು. ಅವಾಗ ಕೇಳಾರ್ದ ಈಗ ಬಂದ್ ನಮ್ಗ ಐದ್ ವರ್ಷ ಕೊಡ್ರಿ, ಆರ್ ವರ್ಷ ಕೊಡ್ರಿ ಅಂದ್ರ ನಾವ್ ಎಲ್ಲಿ ತರ್ಬೇಕು?
ಹಾ, ಹ್ಮ್ ನಾವ್ ಹೆಂಗ್ ಕೊಡುನ್ರಿ?
ಪ್ರತಿ ವರ್ಷ ಅವ್ರು ಕೊಡ್ಬೇಕಾಗಿತ್ತು. ಈ ಕರೆಂಟ್ ಬಿಲ್ ಅವ್ರು ಹೆಂಗ್ ಕೊಡ್ತಾರ? ನಾವ್ ನಾವೇನಾರ
ಇನ್ನೊಂದ್ ತಿಂಗ್ಳ
ಇದು ವಿಷಯ ಕೇಳಿದಕ್ಕ, ಈ ವಿಷಯ ಕಂದಿದ್ದಕ್ಕ ಅವ್ರು ಏನ್ ಮಾಡಿದ್ರು?
ಈ ವಿಷಯ ಕಲ್ತಿದ್ದಕ್ಕ
ಬದ್ಮಾಸ್ ಅಂತ ಯಾಕೆ ಹೇಳ್ತಾರೆ? ಬದ್ಮಾಸ್ ಯಾಕ್ ಅನ್ಸ್ಕೊಳ್ಳೋ ನಾವು ಹೆಣ್ಮಕ್ಳು
ಬದ್ಮಾಸ್ ಏನ್ರಿ
ನೋಡ್ರಿ,
ಹೆಣ್ಮಕ್ಳಿಗೆ ಬದ್ಮಾಸ್ ಅನ್ನೋ ವಿಷಯ ಏನೈತಿ? ಹೆಣ್ಮಕ್ಳಿಗೆ ಈ ಲೆವೆಲ್ ಹೆಣ್ಮಕ್ಳಿಗೆ ಬದ್ಮಾಸ್ ಅನ್ನೋ
ನೋಡಿ ಸರ್, ನೀವು ಹುದ್ದೆ ಮೇಲೆ ಅದೀರಿ, ನಿಮ್ಮ ಹತ್ರ ನೀವು ಆ ಹುದ್ದೆಗ್ ಅದೀರಿ ಅಂತ ಹೇಳಿ ನಿಮ್ಮ ಹತ್ರ ನಾವ್ ಆಳಲ್ಲ ಹೇಳ್ಕೊಳಕ್ ಬಂದೇವ್ ನಾವು.
ನಾವ್ ರೆಸ್ಪೆಕ್ಟ್ ಮಾಡಿ ಬಂದೇವ್ ನಾವು.
ನಾವ್ ಬಂದೇವ್ ಅಂತ ನಿಮ್ಗ್ ಸಿಟ್ಟು ಬರ್ಬೋದು. ಸಿಟ್ಟು ಎದಕ್ ಬರ್ಬೇಕ್ರಿ? ನಾಗರಿಕರ ಮೇಲೆ.
ಅಲ್ಲ, ಕುರ್ಚಿ ಮೇಲೆ ಕೂತಿದ್ ಎದಕ್ ಕೂತಾರ?
ನಮ್ಮ ನಮ್ಮ ಮಾತ್ ಕೇಳಾಕ್ ನೀವು ಕೂತೀರಿ.
ಸಮಸ್ಯೆಗಳೇನ?
ನಮ್ಮ ಮಾತ್ ಕೇಳಾಕ್ ನೀವು ಕೂತೀರಿ. ನೀವು ಏನ್ ಸರ್, ನನಗ್ ಆರಾಮಿಲ್ಲ, ನನಗ್ ಹೆಲ್ತ್ ಇನ್ನೊಂದ್ ಮಾತ್ ಇನ್ನೊಂದ್ ಮಾತ್ ಏನ್
ವಸೂಲಿ ಮಾಡೋದ್ ಗೊತ್ತೈತಿ, ಏನ್ ಮಾಡ್ಕೊಡ್ರಿ ಮಾಡ್ಕೊರಿ ಅಂತಾರ ಅವ್ರು ನಮಗ.
ಗಂಟಿ ಮಾತಾಡೋ ಮತ್ತೆ ಹೆಂಗ್ರಿ ಬಂದ್ರು?
ಹೇಳಿದ್ರು? ನನಗ ಹೆಲ್ತ್ ಇಶ್ಯೂ ಅಲ್ಲ, ಹೆಲ್ತ್ ಇಶ್ಯೂ ನಾವ್ ಹೇಳಲ್ಲ, ಬದ್ಮಾಸ್ ಎದಕ್ ಬಂದ್ರಿ ಅಂತ ನಾವ್ ಹೆಂಗ್ ಹೇಳ್ಕೊಳ್ಳೋಣ?
ಅವ್ರು ಎ ಸಿ ರೂಮ್ನಾಗ ಕುಂದಿರ್ತಾರ, ನಮ್ ಸಮಸ್ಯೆ ಬಗೆಹರಿಯಂಗಿಲ್ಲ, ಗೊತ್ತಾಗಂಗಿಲ್ಲ ಅವ್ರಿಗೆ. ಆ?
ಸರ ಮಾತಾಡ್ತೀರ ಬದ್ಮಾಸ್ ಅಂತಾರ್ರಿ
ಚಲ್ತಿ ಮಾಡ್ಕೊಟ್ರೆ ಮುಗಿದು.
ಇಷ್ಟ ಕೇಳಿದ್ವಿ ನಾವ್. ಏನ್ರ ಬೇರೆ ಕೇಳಿದ್ವಾ ಮೇಡಮ್? ಏನಾರ ಮಾಡ್ಕೊಡ್ರಿ ಅಂತ.
ಅವ್ರಿಗೆ.
ರೋಡ್ ಆಗಲ್ಲ ಅಂದ್ರು, ಗಟರ್ ಆಗಲ್ಲ ಅಂದ್ರು, ಬೇಡ ಬಿಡಿ ಸರ್, ಮಾಡಲ್ಲ ನಾವ್, ಬೇಡ ಹಾ ಮಾಡ್ಕೊಡಿ ಅಂತ
ಬೇಡ. ಹೆಂಗ ಫಂಡ್ ಬರ್ತೈತಿ ಹಂಗ ಅನುಕೂಲ ಆಗಂಗ.
ಅದು ನೀವು ಮಾಡಿ ಬಿಡ್ರಿ, ಯಾಕಂದ್ರೆ
ಇಷ್ಟ ಕೇಳಿದ್ ನಾವು. ಇಷ್ಟ ಇಷ್ಟ ಮಾತಾಡೋದು ಅವಶ್ಯಕತೆ ಏನಿಲ್ಲ ಅವ್ರು.
ನಮ್ ನೀರಿನ ಸಮಸ್ಯೆ ಐತಿ.
ಒಂದ್ ವರ್ಷ ಚಲ್ತಿ ಮಾಡ್ಕೊಟ್ರಿ, ನಾವ್ ಇವತ್ತು ಕಟ್ಕೋತೀವಿ.
ಹಾ, ನೀರಿನ ಬಿಲ್ಲಿನ ಒಂದೇ ಸಮಸ್ಯೆ. ನಾವೀಗ ಯಾವ್ದು ಕೇಳಾತಿಲ್ಲ.
ನಾವೆಲ್ಲ ಅದೀವಲ್ಲ, ಒಳಗಡೆ ಇದೀವಲ್ಲ.
ನಾವು ಮೂರ್ ಜನ ಹೆಣ್ಮಕ್ಳು.
ಈಗ ಆತ್ ಬಿಡ್ರಿ, ಈಗ ನೀವ್ ಏನ್ ಮಾಡೋದು ಅದು ಹೇಳ್ರಿ.
ನೀವಿದ್ರಲ್ಲಿ ನೀವಿದ್ರೆ
ಏನ್ರಿ ನಮ್ಮ ಚಲ್ತಿ ಅಟ್ಟ ಕೊಡ್ರಿ.
ಯಾರು ಯಾರು ಕೇಳಲ್ಲ ನಾವು.
ನಮ್ಗೆ ಏನು ಬೇಡ, ನೀವು ಏನು ಸೌಕರ್ಯ ಕೊಟ್ಟಿಲ್ಲ ನಮಗ.
ಈ ವರ್ಷದ
ಹಾ, ಇಲ್ಲಿ ಒಂದ್ ಸೌಕರ್ಯ ಮಾಡ್ಕೊಡ್ರಿ ಸಾಕು ನಮಗ.
ಈ ವರ್ಷದಷ್ಟೇ ಕೇಳ್ತೀವಿ, ಮತ್ತೆ ಬೇರೆ ನಮ್ಗ್ ಕೇಳಲ್ಲ ನಾವು.
ಇಲ್ಲಿ ಒಂದೇ ಸೌಕರ್ಯ ಮಾಡ್ಕೊಟ್ಟಿಲ್ಲ, ನಿಮ್ಮಿಂದ ಏನು ಸೌಕರ್ಯ ಆಗಿಲ್ಲ. ಗಟರ್ ಪ್ರಾಬ್ಲಮ್ ಇಲ್ಲ.
ಅಲ್ರಿ, ನಮ್ಗ್ ಯಾವ್ದು ಮೂಲಭೂತ ಸೌಕರ್ಯ ಇಲ್ಲ.
ನಾವ್ ಅಲ್ಲಿ ಹೊರ ಹೋಗಿ ತೊಂದ್ರೆ ಐತಿ, ಲೈಟಿನ ಪ್ರಾಬ್ಲಮ್ ಐತಿ.
ಒಂದ್ ಅಂಗನವಾಡಿ ಕೊಡಾತಿಲ್ಲ ನೀವು.
ನಮಗೆ ಏನು ಬ್ಯಾಡ ನಮಗ. ಇದು ಇದು ನೀರಿನ ಅದು ಒಂದ್ ವರ್ಷದ ಅಟ್ಟ ಚಲ್ತಿ ಮಾಡಿ.
ಮಂದಿ ಅದಾರ ಗೊತ್ತೈತಿ ಅವ್ರಿಗೆ.
ಹಾ,
ಅಲ್ರಿ, ಮಂದಿ ಅದಾರ ಅಂದ್ರೆ ಗೊತ್ತೈತಿ ಅವ್ರಿಗೆ. ಮಂದಿಗೆ ಏನ್ ಮಾಡ್ತೀವಿ ನಾವು?
ಸಸ್ತಾರ ಇರ್ತಾರ, ಒಟ್ಟಾಕ್ತಾರ. ಅವ್ರಿಗೆ ಏನಾದ್ರು ಬೇಕಾ? ಅಂಗನವಾಡಿ ಬೇಕನ್ನೋದು ಇವ್ರಿಗೆ ಗೊತ್ತಿಲ್ಲ.
ಅಷ್ಟ ಗೊತ್ತೈತೆ ಅವ್ರಿಗೆ.
ಟ್ಯಾಕ್ಸ್ ಕಟ್ಟಿಸ್ಕೊಳ್ಳೋದು, ಬಿಲ್ ಕಟ್ಟಿಸ್ಕೊಳ್ಳೋದು ಅಷ್ಟೇ ಗೊತ್ತು. ಅಂಗನವಾಡಿ ಮೇಡಮ್ ಅವ್ರಿಗೆ ಹೇಳಿ ಅಂಗನವಾಡಿ.
ಏ ಸಲ ನಾವ್ ಅಲ್ಲದೀವಿ.
ನೀವು ನೋಡ್ರಿ, ಸಾರ್ವಜನಿಕರ ನಾವು ನಾವೊಂದ್ ಮಾತಾಡ್ತೀವಿ, ನೀವೊಂದ್
ಸುಳ್ಳು ಹೇಳ್ತಾರ ನಾವು.
ಅಧಿಕಾರ ಐತೆ ಮಾತಾಡಕ್ ಹೋಗ್ಬಾರ್ದು.
ಮಾಡ್ಬಾರ್ದು. ಅವರು ಏನು ಮಾತಾಡ್ಲಿಲ್ಲ.
ಅವ್ರೇನ ನಾವಲ್ಲಿ ಬಂದಿದ್ವಿ ಮಾತಾಡೋರ್ ಅಲ್ಲ ಅವ್ರು.
ಈಗ ನಾವು ಸಾಲ ಮಾಡಿ
ಈ ವರ್ಷದ ಒಂದು
ಚಾಲ್ತಿ ಮಾಡ್ಕೊಡ್ರಿ ಸಾಕ್ ನಮಗ.
ನನ್ನ ಮಾತು ನನ್ನ ಮಾತು ಪೂರ ಮುಗಿಯೋದ್ರಿ
ನೀವೇನು ಬೇಡ, ನೀವೇನು ಸೌಕರ್ಯ ಮಾಡಿ ಕೊಟ್ಟಿಲ್ಲ.
ಸೌಕರ್ಯ ಮಾಡ್ಕೊಡೋದೇನ್ರಿ?
ಸರಿ ಸರಿ, ಒಂದ್ ಐದು ನಿಮಿಷ ಒಂದ್ ಐದು ನಿಮಿಷ
ನಾವ್ ಮಾಡ್ಕೋತೀವಿ. ನೀವೇನ್ ಮಾಡ್ತೀರಿ? ನಮ್ಮ ಹೆಸರಲ್ಲೇ ಬರ್ಬೇಕದ.
ಈಗ ಅವ್ರದ್ದು ಏನೈತಲ್ಲ, ಈ ವರ್ಷದ ಟ್ಯಾಕ್ಸ್ ಇರ್ತಾರಲ್ಲ, ಅದ್ ಏನೇನ್ ಕಟ್ತಾರ, ಈ ವರ್ಷದ ಒಟ್ಟ ಅನುಕೂಲ ಮಾಡಿಕೊಡ್ರಿ. ಒಂದು ಇಲ್ಲಿಕ ಈ ಸಮಸ್ಯೆ ಬಗೆಹರಿಯೋದಲ್ಲ.
ಮತ್ತೆ ನೀರಿನ ಮಾತ್ರ ಬಗೆಹರಿತ ಚಾಲ್ತಿ ಮಾಡ್ಕೊಡಲ್ಲ.
ಮುಂದಿಂದ ಏನೋ ಬರ್ತಾ ಬರ್ಬರ್ತಾ ನೀವು ಅವ್ರು
ಅವರು ಡಾಕ್ಯುಮೆಂಟ್ಸ್ ತಗೊಂಡ್ಬರ್ಲಿ, ಲೇಖಿ ಒಳಗೆ ಇರ್ಲಿ, ನಾವೇನ್ ತಿಳಿಸ್ತೀವಿ, ಒದರಾಡೋದು ಬೇಡ. ನಾವೇನ ಅವ್ರು ಕೊಡ್ಲಿ, ಸಾಹೇಬರು ಅಧ್ಯಕ್ಷರು ಡಿಸೈಡ್ ಮಾಡ್ತಾರೆ, ಮಾಡೋದು ಒಂದು ಆ ಟೈಮ್ ತಗೊಂಡು ಯಾಕೆ ವಿಚಾರ ಮಾಡ್ತೀರಿ?
ಅದಕ್ಕ ಇದು ಆ ವರ್ಷದ ಹೇಳಾಕ ಸರ್.
ನಿಮ್ಮನಲ್ಲಿ ಸೈಟ್ ಯಾರು ತಗೊಂಡಿದ್ರು? ನೀವ್ ಯಾಕೆ ಅಲ್ಲಿ ಇದನ್ನ ಮಾಡಾಕತ್ತೀರಿ ಸರ್?
ಆಯ್ತಾಯ್ತು, ಅವ್ರ ಅದೆಲ್ಲ ಬೇಡ, ಈಗ ಬನ್ನಿ ನನ್ ಜೊತೆ, ನೀವು ಬನ್ನಿ.
ಅಲ್ಲಿ ನಾಲ್ಕು ಮಂದಿ ಕಿಮ್ಮತ್ ಕೊಡಲ್ರಿ ಸರ್. ಅವ್ರನ್ನ ಇಲ್ಲಿ ಬಂದು ಪರಿಹಾರ ಹೇಳಂತ ಹೇಳಿ, ಪರಿಹಾರ ಹೇಳ.
ಏ ಅವಶ್ಯಕತೆ ಇಲ್ಲ ನಿಮ್ಗೆ. ನಾನೇನ್ ಹೇಳ್ತೀನಿ ಈಗ,
ನಮ್ಮ ಯಾರ ಮಾತು ಕೇಳೋದಿಲ್ಲ.
ನಿಮ್ಗೆ ಏ ಸುಮ್ನಿರಪ್ಪ, ನೀ ಬರ್ತೀನಿ, ನೀನೊಬ್ಬ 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 ಬಾ.
ನಾಲ್ಕು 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 ಮಂದಿ
ಬನ್ನಿ, ಕೇಳು. ಬನ್ನಿ, ಹೇಳ್ತೀನಿ ಸುಮ್ನೆ.
ನೀವು ಒಳಗ್ ಹೋಗಿ ಅವ್ರು ನೀವು ಇಲ್ಲಿ ಬಂದಿರ ಅಂತ ನಮ್ಮನ್ನ ಬೈತಾರ ಸರ್ ಇವ್ರು.
ನಿಮಗೆ ಇದೆಲ್ಲ ಸಮಸ್ಯೆ ಇದ್ರೆ ನೀವು ಅಲ್ಲಿ ಕೊಂಡ್ರೆ ಧರಣಿ, ಇಲ್ಲಿ ಕೊಂಡ್ರೆ
ಓಕೆ ಸರ್, ಓಕೆ ಸರ್,
ಈಗ
ಏ ಬದ್ಮಾಶ್
ಬಿಡ್ರಿ.
ಏ
ನಾಲ್ಕು ಮಂದಿ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರ ಸರ್ ಅವ್ರು.
ಯಾಕೆ ಏನ್ ಕೇಳ್ತೀನಿ ಅಂತ ಹೇಳ ಮಾರಾಯ.
ಮಳೆ ನೀರು ಹೋಗ್ತಾವ.
ಈಗ ನಮಗ್ ಇಲ್ಲಿ ನೀವು ಕುಡಿದ ಎದಕ್ಕ ಸಮಸ್ಯೆ ಈಗ ನಾಲ್ಕೈದು ಮಂದಿ ಬರ್ರಿ, ನಾನು ಬರ್ತೀನಿ. ಇಲ್ಲ, ಒಂದ್ ನಿಮಿಷ, ಹಿಂದಾಗಿದ್ ಬೇಡ. ಈಗ ನಾ ಬಂದೀನಿ, ಹಾ, ಹಿಂದಾಗಿದ್ ಬೇಡ, ಹೋಗೋಣ, ಸಮಸ್ಯೆ ಬಗೆಹರಿಸೋಣ ಅಷ್ಟೇ. ಮುಂದಿನ ಏನ್ ಮಾಡೋದು? ಆಯ್ತಾ? ನೀವು ಬಂದು ಹೆಣ್ಮಕ್ಳು ಬರ್ರಿ, ಸಮಸ್ಯೆ ಕೇಳೋಣ, ಬಗೆಹರಿಸೋಣ. ಈಗ ನಿಮ್ಮದೊಂದು ಏನಿಲ್ಲ ಅನ್ನೋದು ಸಮಸ್ಯೆ ದೊಡ್ಡದಾಗೈತೆ ಸರ್. ಹೌದ್ರೆ ಅದ್ ಆಗಕ್ ಬೇಡ. ಈಗ ತಾವು ಬಂದ್ರಪ್ಪ ಅಂದ್ರೆ ಐತಿ, ಅದು ಏನೈತಿ, ಈಗ ಅವರು ಟ್ಯಾಕ್ಸ್ ಅದು ಆರೋ ಜೊತೆ ಮಾತಾಡ್ತೀನಿ, ಆರೋರು ಹೇಳ್ರಿ. ಅದಕ್ಕೆ ಏನೈತಿ, ತಾವು ಬಂದ್ರಪ್ಪ ಅಂದ್ರೆ ಸರ ಈಗ ಅಲ್ಲಿ ಸಮಸ್ಯೆ ಕ್ಲಿಯರ್ ಆಕೈತಿ. ಏನಿಲ್ಲ ಅಲ್ಲ, ಅವ್ರಿಗೆ ಸ್ವಲ್ಪ.
ನಾನ್ ಯಾಕೆ ಬರ್ಬೇಕು?
ಸಾಕ್ರಿ, ಎಲ್ಲ ಬೇಡ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಖಾಲಿ ಮಂದಿ ಬರ್ರಿ. ಸಾಕ್ಲ ಕಡ.
ಆಗ್ಲಿ ಹಿಂಗ್ ಹೋಗಿದ್ದು.
ಮಾಡ್ಸಿಲ್ಲ, ಮಾಡಿಸ್ತೇನೆ ಅಂತ ಹೇಳಿ.
ಅಲ್ಲ, ಲೇಔಟ್ ಹೇಳಿಲ್ಲ.
ಸರ್, ನೋಡ್ರಿ, ಏನ್ ಮಾಡೋದು, ಏನ್ ಮಾತಾಡೋದು ಹೇಳ್ರಿ ಸರ್ ನಾವು.
ಬಾಳ್ಕೆ
ಸರ್, ತಮ್ಗೆ ರಾತ್ರಿ ಹೇಳಿದ್ರೆ ರೋಡ್ ಅಡ್ಡಿಂದ ಹೇಳಿವಿಲ್ರಿ ಸರ್.
ಅದನ್ನ ಹೇಳಿಲ್ರಿ.
ಅವ್ರು ಅವ್ರು ಏನಂದ್ರು, ರೋಡ್ ಅಡ್ಡಾಡಿದ್ದಕ್ಕೆ ನಮ್ದು ಏನು ಮ್ಯಾಕ್ ಕಾಂಕ್ರೀಟ್ ಹಾಕಿ ಹೋಗುದೇನು ಇಲ್ರಿ, ನಾವು ಮಣ್ಣು ಹಾಕಿ ಹೋಗ್ತೀವಿ, ಅಲ್ಲೆಲ್ಲ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ ಸರ್. ಹಿಂಗ ಅನ್ನಕತ್ತಾರ ನೋಡ್ರಿ ಅಂತ. ಏ ಯಾಕೋ ಹಿಂಗ್ಯಾಕ್ ಮಾತಾಡ್ತಿ ಅಂತಂದ್ರು ಒಂದೇ ಸರ್. ಅದಕ್ಕೆ
ಲೇಔಟ್ ಅಲ್ಲಿ ಸರ್, ನೀವು ಮನಿ ಅಡ್ಡ ಆಗತ್ತಾರ ಅಂದ್ರೆ
ಮನಿ ಅಲ್ರಿ ಸರ್, ಲೇಔಟ್ ಅಂತ ಚಂದ್ರಗಿ ಡಾಕ್ಟರ್ ಮನಿ ಅಂತ ಏನ್ರಿ ಸರ್?
ಲೇಔಟ್ ಲೇಔಟ್ ಇಲ್ಲ.
ಸತೀಶ್ ರಜಪೂತ್ ಅವ್ರ ಫೋನ್ ಹಚ್ಚಾರ ಇಲ್ರಿ?
ಹಚ್ಚಿಲ್ಲ ಸರ್, ಮನಿಯ ಅಡ್ಡ ಯುಜುರಿ ಕನೆಕ್ಷನ್ ಸಂಬಂಧ.
ರೋಡ್ ಅಡ್ಡಾಡ ಅಂತ ಹೇಳ್ತಾರೆ ಇಲ್ರಿ, ರಿಕಾರ್ಡ್ ಅದಾವ್ರಿ ಸರ್. ರೋಡ್ ಅಡ್ಡದ ಐತ್ರಿ.
ಅದೇ ಸರ್,
ಮತ್ತ್ ನೀವ್ ಏನಂತ್ರಿ ಸರ್?
ಅವ್ರು ಹೇಳಿದಲ್ಲ, ಫೋನ್ ಹಚ್ಚಿ ಮಾತಾಡಿ ಅವ್ರಿಗೆ ಕಾಂಕ್ರೀಟ್ ಹಾಕಿಸ್ತೀವಿ ಅಂತ ಹೇಳಿ.
ಯಾವಾಗ ರೀ?
ಬಿಸಿ ಸಾಯಿಲ್ ಐತಿ, ಸೆಟ್ಲ್ ಆಗ್ಬೇಕು ಸ್ವಲ್ಪ.
ಆಗೈತಿ, ಎಲ್ಲ ಆಗೈತಿ, ಎಲ್ಲ ಆಗೈತ್ರಿ ಸರ್.
ಒಮ್ಮೆ ಕಾಂಕ್ರೀಟ್ ಹಾಕಿದ್ದು ಅಂದ್ರೆ ಇಳಿತೈತಿ ಮತ್ತೆ ಅದು ಮಣ್ಣು
ಅದಕ್ಕೆ ಮಣ್ಣಾರ ಹಾಕ್ಬೇಕ್ರಿ, ಸಟ್ ಹಾಕ ಮಟ್ಟ ಮಣ್ಣಾರ ಹಾಕ್ಬೇಕ್ರಿ.
ಅವ್ರು ಹೇಳಿ ಮಾಡಿಸ್ತೈತ್ರಿ.
ಏನ್ ಹೇಳಿ ಮಾಡಿಸ್ತೀರಿ
ಅಲ್ಲಿ ನಿರೀಕ್ಷೆ ಇದನ್ನ ಆಗ್ಬಿಟ್ಟೈತಿ ನೋಡ್ರಿ.
ಸರ್? ಎಲ್ಲ ಹೇಳಿದ್ರಿ ಸರ್. ನಾವೆಲ್ಲ ಸರ್, ನಿಮ್ಗೆ ಎಷ್ಟ್ ಸಲ ಹಚ್ಚಿನ್ರಿ ಜೆ ಸಿ ಬಿ ಸರ್? ತಮ್ಗೆ ಎಷ್ಟ್ ಸಲ ಹಚ್ಚಿನ್ರಿ?
ನಿರ್ಲಕ್ಷ್ಯ ಅಂತ ಏನಿಲ್ಲ.
ಏ ಇಲ್ಲ ರೀ, ಖಾಲಿ ಇಲ್ಲ, ನಾಳೆ ಕಳಿಸ್ತೀವಿ, ನಾಳೆ ಕಳಿಸ್ತೀವಿ. ನಿಮ್ಗೆ ಎಷ್ಟು ಸಲ ಹಚ್ಚಿನಿ ಹೇಳಿ ಸರ್ ಜೆ ಸಿ ಬಿ?
ನನಗೆ ಜೆ ಸಿ ಬಿ ಒಂದ್ಸಲ ನಾನೇ ನಾನೇ ಬಂದು ಕೊಟ್ಟಿದ್ದೀನಿ ಸರ್.
ಏನ್ರಿ? ನಾಲ್ಕೈದು ಸಲ ಹಚ್ಚಿದ್ರಿ. ಕಜ್ಜಿ ಡೋಣಿ ಅವ್ರನ್ನ ಕೇಳ್ರಿ, ಅವಾಗ ಲೇಬರ್ ಎಲ್ಲ ಕೇಳ್ರಿ, ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ ಅಂತ. ಒಂದ್ ತಾಸು ಬರ್ತಾನ್ರಿ ಅವ್ನು ಜೆ ಸಿ ಬಿ ಅವ್ನು.
ಜೆ ಸಿ ಬಿ ಒಂದೇ ಸರ್, ಮೊದಲು ಒಂದೇ ಜೆ ಸಿ ಬಿ ನಮ್ದು ಇನ್ನೊಂದು ಜೆ ಸಿ ಬಿ ಬಂದದ.
ಸರ್, ನಿಮಗೂ ಹಚ್ಚಿನ್ರಿ ನಾನು.
ಮಾತಾಡ
ಮತ್ತೆ
ಜೆ ಸಿ ಬಿ ಏನೈತಿ, ದಿನ ಮೂವತ್ತೈದು ಟನ್ ಮೂವತ್ತೈದು ಟನ್ ಕಸ ಜನರೇಟ್ ಆಗ್ತದೆ.
ನೀವು ಅದನ್ನ- ಅದನ್ನ ನೋಡ್ರಿ.
ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ನಮ್ಗೆ ಗೌರ್ಮೆಂಟ್ ಕೊಟ್ಟಿದ್ದಿದೆ. ಆದ ಟೈಮ್ ನಲ್ಲಿ ತಮಗ್ ಕಳಿಸಿ ನಾವು ನೀವು ಟೂ ಅವರ್ಸ್ ಅಂತ ಹೇಳಿದ್ರೆ actually three and half days ಮಾಡಿದೆ ಅಲ್ಲಿ.
ನೀವು ನಾ- ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ತೀರ. ನಿಮ್ಮ ನಿಮ್ಮೊಂದು ನಿಮ್ಮೊಂದು ಸಮಸ್ಯೆಗಳನ್ನು ಸಾಬೀತುಪಡಿಸಿ ನಾವು ಕರೆಕ್ಟ್ ಆಗಿ ಮಾಡಿವಿ ಅಂತ ಹೇಳ್ತೀರಿ ಅಷ್ಟೇ.
ಏನಾಗುತ್ತೆ?
ನಮ್ದು ಕೇಳೋದ್ರಿ ನೀವು ರೀ, ನಿಮ್ದು
ನಮ್ಮ ಸಮಸ್ಯೆಗಳನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇಲ್ಲ, ನಿಮ್ಮ ಸಮಸ್ಯೆಗಳನ್ನ ನಮ್ಗೆ ಹೇಳಕತ್ತೀವಿ. ನಮ್ ಜೆ ಸಿ ಬಿ ಒಂದೇ ಐತ್ರಿ, ಅಲ್ಲಿ ಕೆಲ್ಸಕ್ಕೆ ಹೋಗೈತ್ರಿ, ಇಲ್ಲಿ ಕೆಲ್ಸ- ನಿಮ್ ನಿಮ್ ಸಮಸ್ಯೆಗಳು ಹೇಳ್ತೀರಿ.
ನಾವು
ನಮ್ಮ ಸಣ್ಣ ದೊಡ್ಡ ಬಕೆಟ್ ಇಲ್ರಿ, ಸಣ್ಣ ಬಕೆಟ್ ಇಲ್ರಿ, ಇದನ್ನ ಹೇಳ್ತೀರಿ ನೀವು.
ಫೈವ್ ಮಿನಿಟ್ಸ್ ಬಂದು ವಿಸಿಟ್ ಕೊಟ್ಟರು ಈಗ ಪ್ರೆಸೆಂಟ್ ತೋರಿಸ್ಬಿಡ್ತೀವಿ.
ಈಗ ಹೋಗೋಣ್ರಿ ಸರ್. ಮೂಗ್ ಓಪನ್ ಮಾಡಿ ಖಾಲಿ ಒಳಗ್ ಹೋದ್ರೆ ನಾವು ಚಾಲೆಂಜ್
ಮಾಡ್ರಿ ಸರ್, ಅಲ್ಲಿ ಎಷ್ಟ್ ಚಂದ ಐತಿ ನೋಡ್ರಿ ನೀವು.
ಒಂದ್ ಮೇನ್ ರೋಡ್ನಾಗ ಬರ್ರಿ ಸರ್.
ಅರೆ ಜಸ್ಟ್ ನಮ್ಮ ಮನೆ ಮುಂದಿನ ಮಗಳಿಂದ ಫೋಟೋ ತೋರಿಸ್ಬಿಡ್ತೀನಿ ನಿಮ್ಗೆ ಸಾಕು.
ನಮ್ಮ
ಈಗ ಅದಕ್ಕೆ ಅದು ಏನು ಬ್ಯಾಡ ಸರ್, ನಮ್ಗೆ ಇದು ಒಂದ್ ಏನಾರ
ಇದು ಐತ್ರಿ. ಮತ್ತೆ ಬ- ಬಂದಾಗೆಲ್ಲ ಕರೆಕ್ಟ್ ಬಹಳ ಸಮಸ್ಯೆಗಳದಾವ್ರಿ, ಅವನ್ನೆಲ್ಲ ಹಂಗೆ ಒಟ್ಟಿಗೆ ಹಾಕಿಲ್ರಿ ನಾವು. ಎಲ್ಲ ನಮಗೂ ಗೊತ್ತಾಗತ್ರಿ ಸರ್.
ಎಲ್ಲ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ.
ಆಗಲ್ಲ ಸರ್, ಇನ್ನು ನಾಲ್ಕು ವರ್ಷ ಬಿಟ್ಟು ರೋಡ್
ಮಾಡ್ಬೇಕ್ರಿ ಸರ್.
ಉಳ್ಕಿದ್ದು ನಿಮ್ಗೆ ಯಾವಾಗ
ಅದು ಹಂತ ಹಂತವಾಗಿ ಮಾಡಿದ್ರೆ ಆಕತ್ರಿ ಅದು.
ಇನ್ನು ನಾಲ್ಕು ವರ್ಷ ಬಿಟ್ಟು ರೋಡ್ ಯಾವಾಗ ಯಾವಾಗ ನಮಗ್ ಗಟ್ರ ಓಪನ್ ಮಾಡ್ರಿ, ಚೇಂಬರ್ ಓಪನ್ ಮಾಡ್ಸ್ರಿ, ಕಂಟಿ ಕಟ್ಟಿಸ್ಕೊಡ್ರಿ ಸರ್.
ಇನ್ನ ಸಾವಕಾಶ ಮಾಡ್ಬೋದು.
ಈ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ನೀರಿನ ಕರ ತೋರ್ಸಿ.
ಉಳ್ದಿದ್ ಸಾವಕಾಶ ಮಾಡಿ ಸರ್, ಇದು ಒಂದು ರಿಕ್ವೆಸ್ಟ್.
ಇಲ್ಲ ಇಲ್ಲ, ಅದು ನಾವು ನಾವ್ ನಿರ್ಧಾರ ಮಾಡಕ್ ಬರಲ್ಲ ಅದು.
ಸರ್, ಅದೊಂದು ಆಪ್ಷನ್.
ಸರ, ನೀವು ನಿರ್ಧಾರ ಮಾಡಕ್ಕಲ್ಲ, ನಾವು ಎಲ್ಲ ನೀವು ಬ- ಇದನ್ನ ಉತ್ತಾರ ಕೊಡ್ಬೇಕಾದ್ರೆ ಎಲ್ಲ ತುಂಬಿಸ್ಕೊಂಡಿರ್ತೀರಿ. ತುಂಬಿಸ್ಕೊಂಡಾಗ ಆ ಕರೆಂಟ್ ಇದು
ಅದು ನನಗೆ ಅಧಿಕಾರ ಇಲ್ಲ ರೊಕ್ಕದ ವಿಚಾರ. ನಮ್ಮ ಮೇಲಾಧಿಕಾರಿಗಳು ಕೇಳ್ತೀವಿ ಹೋಗಿ.
ಅದಕ್ಕೆ
ನಾನೇನ್ ಮಾಡಕ್ ಬರಲ್ಲ, ದುಡ್ಡಿನ ವಿಚಾರ ನಮ್ಗೆ ಅಧಿಕಾರ ಇಲ್ಲ.
ಏನ ಪ್ರೊಸೀಜರ್ ಮ್ಯಾಗ ಹೇಳಿ.
ಮ್ಯಾಗು ಇಲ್ಲ ಕೆಳಗಿಲ್ರಿ, ನಾವು ಕಳಿಸ್ತೀವಿ. ನಮ್ಗೆ ಇದುವರೆಗೆ ನಿರ್ದೇಶನ ಇರೋದು ಯಾವುದೇ ಹಣಕಾಸು ರಾಜ್ಯ ಇಲ್ಲ.
ಈಗ
ಈಗ ನಮಗೆ ಮನೆ ಕಂದಾಯನೇ ಇನ್ನು ಮೂರ್ ಕೋಟಿ ತೊಂಬತ್ತೈದು ಲಕ್ಷ ವಸೂಲಿ ಮಾಡಕ್ ಆರ್ಡರ್ ಮಾಡಿದೆ ಗೌರ್ಮೆಂಟ್.
ಇದು ಇದು ಭಾಳ ಮೊದಲಿಂದ
ನೋಡ್ರಿ, ಇದನ್ನೆಲ್ಲ ನಾವ್ ಹೇಳಕ್ ಬರಲ್ಲ, ಹೌದಾ? ನಾವು ನೌಕರಿ ಬಂದಿದೀವಿ.
ನಿಮ್ ನಿಮ್ ತಪ್ಪಂತ
ಅಲ್ಲಲ್ಲ, ತಪ್ಪು ನಿಮ್ದಿಲ್ಲ, ಎಲ್ಲ ನಮ್ದೇ ಇರೋದು ಮುನ್ಸಿಪಾಲ್ಟಿ ಅದು.
ನಮ್ದು ತಪ್ಪಿಲ್ರಿ.
ಸುಮ್ಮನೆ ಇರ್ರಿ ಅಷ್ಟೇ. ನಾವ್ ಹೇಳಿದ್ವಿ ನಮಗ್ ಬರೋ ಟ್ಯಾಕ್ಸ್ ಪಾವತಿ ಮಾಡ್ರಿ, ಅಷ್ಟಕ್ಕಿಂತ ನಾನು
ಅಲ್ರಿ ಸರ್, ಓಕೆ ಸರ್, ನೀವು ಹೇಳೋದು ಓಕೆ ರೀ. ಈಗ ಒಮ್ಮೆ ಸಡನ್ ಆಗಿ ಈಗ ನಾಲ್ಕು ವರ್ಷದ್ದು ಒಮ್ಮೆ ಕಳಿಸ್ತೀರಿ.
ಆ- ಆಯ್ತು, ನಮ್ಮ ಅಧಿಕಾರಿಗಳು ಉತ್ತರ ಹೇಳಿ. ನೀರ್ ಬಿಟ್ಟರಿದ್ದಾರೆ, ವಸೂಲಿ ಮಾಡೋರಿದ್ದಾರೆ, ಯಾಕೆ ಹಿಂದಿನಿಂದ ಕೇಳಿದ್ರೆ ಉತ್ತರ ಹೇಳಿಕೆ ಅಂದ್ರೆ ಡಿ ಸಿ ರಿಪೋರ್ಟ್ ಮಾಡ್ತಾನೆ, ಅದೇನ್ ಆಕ್ಷನ್ ತಗೊಳ್ತಾರೆ ಮಾ- ತಗೊಳ್ತಾರೆ ಡಿ ಸಿ ಮೇಡಮ್.
ನೋಡಿ ಸರ್, ರಿಕ್ವೆಸ್ಟ್ ಮಾಡಕತ್ತೀವಿ ಎಲ್ಲರೂ ಸೇರಿ.
ನೋಡ್ರಿ, ನನ್ ನನ್ ಮುಗ್ದೋದ ಅಧ್ಯಾಯ. ನನಗೆ ಹಣಕಾಸು ರಿಲ್ಯಾಕ್ಸೇಷನ್ ಮಾಡಕ್ ಅಧಿಕಾರ ಇಲ್ಲ.
ಬೇಕಂದ್ರೆ ಸರ್ ನೀವು
ಇಷ್ಟೇ ನೋಡ್ರಿ ಪಿ ಎಸ್ ಐ ಅವ್ರೆ, ನಮ್ದು ಇಷ್ಟೇ, ನಮಗೆ ರಿಲ್ಯಾಕ್ಸೇಷನ್.
ಈಗ ಈಗ ನೋಡ್ರಿ, ಅದ ಅದಾದ್ರೆ ನೋಡ್ರಿ, ಕಾನೂನು ಪ್ರಕಾರವಾಗಿ ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ. ಇನ್ ನಿಮ್ದು ಏನು ಕಾನೂನು ಇದೆ, ನೀವು ಅದನ್ನ ಮಾಡ್ತಾರೆ ಅಷ್ಟೇ.
ಆಯ್ತು.
ಬೇರೆ ನೀವು ನಾವು ಹಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಅವ್ರು ಬಂದು ದಬ್ಬಾಳಿಕೆ ಮಾಡೋದು ಬೇಡ.
ದಬ್ಬಾಳಿಕೆ
ನೋಡ್ರಿ, ನಿಮ್ಮ ಮನೆ ಹೇಳಿ, ನಿಮ್ಮ ಮನೆ ಏನಪ್ಪ, ನಿಮ್ಮ ಮನೆ ಇದೆ, ನೀವು ಅದನ್ನ ಕಂದಾಯ ಕಟ್ಟಬೇಕು ಬಿಡಬೇಕು, ನಿಮ್ಗೆ ಬಿಟ್ಟು ವಿಷಯ. ನಿಮ್ಗೆ ನೋಟಿಸ್ ಕೊಡ್ತಾರೆ, ಮುಂದೆ ಏನ್ ಮಾಡ್ತೀವಿ ಮಾಡ್ರಿ ಅಷ್ಟೇ. ನೀವು ಕಟ್ಟಲ್ಲ ಅಂದ್ರೆ ಜಬರ್ದಸ್ತಿ ಅದು ಏನ್ ಮಾಡ್ಬೇಕು ಅವ್ರು ಮಾಡ್ತಾರೆ. ಡಿ ಸಿ ಇಂದ ಆದೇಶ ತಗೋತಾರೆ.
ಆಯ್ತು.
ಬಿಡಿ, ನೀವು ಅದನ್ನ ತಗೊಂಡ್ ಬಂದು ಹೋಗ್ಬೇಡಿ.
ಇಲ್ಲ. ಈಗ ಯಾಕಂದ್ರೆ ಪ್ರತಿಯೊಂದು ಕೊಟ್ಟಿದ್ದೇವ, ಅದು ಡಿ ಸಿ ಮುಂದೆ.
ನೀವು ಕೊಟ್ಟಿದ್ರೆ ನಿಮ್ದೇನ್ ಸಮಸ್ಯೆ ಇಲ್ಲ.
ಹಾ.
ಕೊಟ್ಟವ್ರಿಗೆ
K H B colony Sikeri cross Karnataka ಗೃಹ ಮಂಡಳಿಯಿಂದ ಅಲ್ಲಿ ನಿವಾಸಿಗಳು ನಾವು. ಇವಾಗ ಒಂದು ಹತ್ತು ವರ್ಷ ಆಯ್ತು ನಾವು ಅಲ್ಲಿ ಇಟ್ಕೊಂಡು. ಎರಡ್ ಸಾವಿರ ಹನ್ನೊಂದರಿಂದ ಮನಿ ಟ್ಯಾಕ್ಸ್ ಅಂತ ಎಲ್ಲ ಕಟ್ಟಿಸ್ಕೊಂಡಿದ್ದಾರೆ. ಏನೇನ್ ಬೇಕು ಮುನ್ಸಿಪಾಲ್ಟಿ ಅವರೆಲ್ಲ ಕಟ್ಟಿಸ್ಕೊಂಡಿದ್ದಾರೆ. ಯಾವುದೇ ರೀತಿ ಸವಲತ್ತು ನಮ್ಗ ಒದಗಿಸಿಲ್ಲ ಅವ್ರು. ಅಲ್ಲಿ ರೋಡ್ ಸರಿ ಇಲ್ಲ, ಗಟರ್ ಸರಿ ಇಲ್ಲ, ಡ್ರೈನೇಜ್ ಪ್ರಾಬ್ಲಮ್ ಇದೆ, ನೀರಿನ ಸಮಸ್ಯೆ ಇದೆ. ನಾವ್ ಎಷ್ಟೋ ದಿನದಿಂದ ಟ್ಯಾಂಕರ್ ನೀರ್ ಹಾಕಿಸ್ಕೊಂಡ ಬಳಸ್ಕೊಂಡು ಯೂಸ್ ಮಾಡ್ಕೊಂಡಿದೀವಿ, ಟ್ಯಾಂಕರ್ ಬಳಸಿದೀವಿ ಬಾಳ ಮಂದಿ. ಆದ್ರೂ ಈಗ ನೀರ್ ಒಂದ್ ಆರ್ ತಿಂಗಳಿಂದ ಹೊಳಿ ನೀರ್ ಅಂತ ಹೇಳಿ ಕನೆಕ್ಷನ್ ಕೊಟ್ರ, ಮತ್ತ ಅದಕ್ಕ ಮೀಟರ್ ಒಂದು ಜೋಡ್ಸ್ಯಾರ್ರಿ. ಇನ್ನ ಮೀಟರ್ದೇನ್ ಇನ್ನೂ ಕೊಟ್ಟಿಲ್ಲ. ಆದ್ರೆ ಈಗ ನಮಗ ನಾಲ್ಕು ವರ್ಷದ್ದು ಬಿಲ್ ಹಾಕೊಡ್ರಿ, ನಾವು ನಿಮಗ ಬಿಲ್ ಕೊಡ್ಬೇಕಾಗಿತ್ತು, ನಾಲ್ಕು ವರ್ಷದ ಹಿಂದಿನ ಕೊಡ್ಬೇಕಾಗಿತ್ತು, ನಮ್ ಕಡೆ ತಪ್ಪಾಗೈತಿ, ನಾವು ಕೊಟ್ಟಿಲ್ಲ, ನೀವು ಆ ನಾಲ್ಕು ವರ್ಷದ್ದು ಮತ್ ಈ ಚಾಲ್ತಿ ವರ್ಷದ್ದು ಬಿಲ್ ಹಾಕೊಡ್ರಿ ಅಂತ ಕೊಡಾಕತ್ತಾರ. ಇದು ಯಾ ನ್ಯಾಯ ಹೇಳ್ರಿ? ಒತ್ತಾಯ ಮಾಡತ್ತಾರ, ಒತ್ತಾಯ ಮಾಡತ್ತಾರ, ನಿಮ್ ನೀರಿನ ಬಿಲ್ ಕಟ್ ಮಾಡ್ತೀವಿ, ನೀರ್ ಆ, ಬಂದ್ ಮಾಡ್ತೀವಿ ಅಂತ ಅನ್ನಕತ್ತಾರ. ಅದಕ್ ನಾವು ಇಲ್ಲಿ ಸಾಹೇಬ್ರ ಕಡೆ ಬಂದಿದ್ದೀವಿ, ಕಮಿಷನರ್ ಕಡೆ ಬಂದಿದ್ದೀವಿ. ಹಿಂಗ್ ಹಿಂಗಿದೆ ರೀ ಸರ್, ಸಾಹೇಬ್ರ ಮಾತಾಡ್ಬೇಕ್ರಿ, ನಮ್ ನೀರಿನ ಸಮಸ್ಯೆ ಬಾಳ ಐತ್ರಿ, ನಾವ್ ನೀರು ತುಂಬಿಲ್ರಿ ಹಿಂಗಂತೆಲ್ಲ ಹೇಳ್ಕೊಂಡಿವಿ. ಹೇಳ್ಕೊಂಡ್ರೆ ನಮ್ಮ ಅಳುಲ್ಲ ಅವ್ರು ಕೇಳೇ ಇಲ್ಲ. ಅವ್ರು ಹೆಂಗ್ ಬೇಕಂಗ್.
Thank you for tuning in to Bhima Hejje News.